ಹಾಯ್ ಎಲ್ಲರಿಗೂ good morning, welcome to Poorni Navee YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋಸ್ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಂತ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಾನು ಮಾರ್ನಿಂಗ್ ಟು ಈವ್ನಿಂಗ್ ರೊಟೀನ್ ವ್ಲಾಗ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನೋಡೋಣ. ಅದಾದಮೇಲೆ ನಾನು ಬೆಳಗ್ಗೆ ನಮ್ಮ ಮನೆಯವ್ರು 8 ಗಂಟೆಗೆ ಹೋಗ್ಬಿಡ್ತಾರೆ. ಅವ್ರು ಬೆಳಗಿನ ಜಾವ 3:30ಗೆ ಎದ್ದು ಹೋಗ್ತಾರೆ ಕೆಲಸಕ್ಕೆ. ಸೊ ಬರೋದು ಮತ್ತೆ 7 ಗಂಟೆಗೆ ಬರ್ತಾರೆ. 7 ಗಂಟೆಗೆ ಬಂದಮೇಲೆ ನಾನು ಅವರಿಗೆ ಟಿಫನ್ನ ಮಾಡಿಕೊಟ್ಟು ಕಾಫಿ ಇಟ್ಕೊಟ್ಟು 8 ಗಂಟೆಗೆ ಅವ್ರು ಮತ್ತೆ ರಿಟರ್ನ್ ಕೆಲ್ಸಕ್ಕೆ ಹೋಗ್ತಾರೆ. ಟಿಫನ್ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಸೊ ಟಿಫನ್ನ ಮಾಡಿಕೊಂಡು 8 ಗಂಟೆಗೆ ರಿಟರ್ನ್ ಕೆಲ್ಸಕ್ಕೆ ಹೋಗ್ತಾರೆ. 8 ಗಂಟೆಗೆ ರಿಟರ್ನ್ ಹೋದರೆ ಬರೋ ಅಷ್ಟರಲ್ಲಿ 12 ಗಂಟೆ ಇಲ್ಲ 1 ಗಂಟೆ ಅಷ್ಟರಲ್ಲಿ ಬಂದುಬಿಡ್ತಾರೆ. ಬಂದು ಅದಾದಮೇಲೆ ಅವ್ರಿಗೆ ಬೆಳಗ್ಗೆ ಬೇಗ ಎದ್ದೋಗಿರ್ತಾರಲ್ಲ, ಸೊ ರೆಸ್ಟ್ ಬೇಕಲ್ಲ, ಸೊ ಅದಕ್ಕೋಸ್ಕರ ಬಂದು ಮಲ್ಕೊತಾರೆ. 1 ಗಂಟೆ 2 ಗಂಟೆ ಅಷ್ಟರಲ್ಲಿ ಊಟ ಎಲ್ಲ ಮಾಡಿ ಮಲ್ಕೊಂಬಿಡ್ತಾರೆ. ಮಲ್ಕೊಂಡು ಅದಾದಮೇಲೆ ನಾನು ಕೂಡ ಹೋಗಿ, ನಾನೇನು ನಿದ್ದೆ ಮಾಡಲ್ಲ, ಬಟ್ ಮೊಬೈಲ್ನ ಯೂಸ್ ಮಾಡ್ತೀನಿ. ಹೋಗಿ ಮಲ್ಕೊಂಡು ನಾನು ಸ್ವಲ್ಪ ಎಡಿಟಿಂಗ್ ಅದು ಇದು ಮಾಡ್ಕೊತಾ ಇರ್ತೀನಿ, ಅವ್ರು ಮಲ್ಕೊತಾರೆ. ಅದಾದಮೇಲೆ ಅವ್ರು ಕೂಡ 4:45ಗೆ ಮತ್ತೆ ರಿಟರ್ನ್ ಕೆಲ್ಸಕ್ಕೆ ಹೋಗಿ ಮತ್ತೆ ರಿಟರ್ನ್ ಒಂದು 7 ಗಂಟೆ ಅಷ್ಟರಲ್ಲಿ ಬರ್ತಾರೆ. ಸೊ 7 ಗಂಟೆಗೆ ಬಂದಾದಮೇಲೆ ಸ್ವಲ್ಪ ಹೊತ್ತು ಏನಾದರೂ ಸ್ನ್ಯಾಕ್ಸ್ನ ತಿನ್ಕೊಂಡು ಮೂವಿನ ನೋಡ್ಕೊಂಡು ಕೂತ್ಕೊತೀವಿ. ಅದಾದಮೇಲೆ ಒಂದು ಮೂವಿ ನೋಡಾದಮೇಲೆ ಸೊ ಊಟ ಮಾಡಿ ಮಲ್ಕೊತೀವಿ. ಇಷ್ಟು ನನ್ನ daily routine. ಅದು ಮಧ್ಯದಲ್ಲಿ ನಮ್ಮ ಮನೆಯವ್ರು ಹೋದಾದ್ಮೇಲೆ ನಾನು ಏನೆಲ್ಲ ಮಾಡ್ತೀನಿ, ಎಷ್ಟೆಲ್ಲ ಕೆಲಸಗಳನ್ನ ಏನೆಲ್ಲ ಕೆಲಸಗಳನ್ನ ಮಾಡ್ತೀನಿ ನೋಡೋಣ. ಈಗ ನಾನು ಆಚೆ ಬಾಗಿಲು ಕಸ ಗುಡಿಸ್ಬಿಟ್ಟು ಅದಾದಮೇಲೆ ನಾಮ ಎಲ್ಲ ಇಕ್ಕಿ ರಂಗೋಲಿನೆಲ್ಲ ಬಿಟ್ಬಿಟ್ಟು ಒಳಗಡೆ ಬರ್ತೀನಿ. ಇದ್ದಿದ್ದರೆ ಮೊದಲು ಅದನ್ನು ಕೆಲಸ ಮಾಡಿಬಿಟ್ಟು ಅದಾದಮೇಲೆ ಟಿಫನ್ ಮಾಡೋಕ್ಕೆ ಹೋಗ್ತೀನಿ. ಬಟ್ ಆದರೆ ಸ್ವಲ್ಪ ಲೇಟ್ ಆಗಿತ್ತು ಅಂತಂದರೆ ಮೊದಲು ಟಿಫನ್ನ ಮಾಡಿ ಅದಾದಮೇಲೆ ಅವರನ್ನು ಕಳಿಸ್ಬಿಟ್ಟು ರಂಗೋಲಿ ಹಾಕೋದಕ್ಕೆ ಅಂತ ಹೋಗ್ತೀನಿ ಆಚೆ. ಅದಾದಮೇಲೆ ರಂಗೋಲಿನೆಲ್ಲ ಹಾಕಿ ಒಳಗಡೆ ಬಂದಾದಮೇಲೆ ನನಗೇನಾದರೂ ಹೊಟ್ಟೆ ಹಸ್ದಿತ್ತು ಅಂತ ಹೇಳಿದ್ರೆ ಫ್ರೆಶ್ ಅಪ್ ಆಗಿ ಬಂದು ಟಿಫನ್ನ ಮಾಡಿಬಿಟ್ಟು ಅದಾದಮೇಲೆ ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಹೋಗ್ತೀನಿ. ಇಲ್ಲ ಅಂತಂದರೆ ಹೊಟ್ಟೆ ಹಸಿಲ್ಲ ಅಂತಂದರೆ ಮೊದಲು ಮನೆ ಕೆಲಸನೆಲ್ಲ ಮಾಡ್ಕೊಂಬಿಡ್ತೀನಿ. ಎಷ್ಟೇ ಸತಿ ನಮ್ಮ ಮನೆ ಶೋಕೇಶ್ನ ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜಿರ್ತದೆ. ನಮ್ಮ ಮನೆಯವ್ರು ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜನ್ನ ಮಾಡ್ತಾರೆ. ಎಲ್ಲದನ್ನು ತಗೊಬಂದು ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಬಿಸಾಕ್ತಾರೆ. ನಾನು ದಿನ ಡೈಲಿ ಎಷ್ಟು ಕ್ಲೀನ್ ಮಾಡಿದ್ರು ನಮ್ಮ ಮನೆ ಶೋಕೇಶ್ ಇಷ್ಟೇ ಗಲೀಜಾಗಿರುತ್ತೆ. ಹಾಲಲ್ಲಿ ಮತ್ತು ರೂಮಲ್ಲಿ ಎರಡು ಕಡೆಯೂ ಇದೆ, ಎರಡು ಕಡೆಯೂ ಸೇಮ್ ಇದೇ ಥರನೇ ಇರುತ್ತೆ. ಅವ್ರು ಬಂದಾಗ ಒಂದಿನ ಯಾವ ಥರ ಇರುತ್ತೆ, ನಾನು ಮೊದಲು ಯಾವ ಥರ ಕ್ಲೀನ್ ಮಾಡಿರ್ತೀನಿ, ಅವ್ರು ಬಂದಮೇಲೆ ಯಾವ ಥರ ಆಗುತ್ತೆ ಅನ್ನೋದನ್ನು ವೀಡಿಯೋ ಮಾಡಿ ಹಾಕ್ತೀನಿ ಒನ್ ಡೇ ಯಾವುದಾದ್ರೂ ವ್ಲಾಗಲ್ಲಿ, ಓಕೆನಾ. ಅದಾದಮೇಲೆ ನಾನು ಒಳಗಡೆ ಬಂದು ನೀಟಾಗಿ ಶೋಕೇಶ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಬೆಡ್ನೆಲ್ಲ ಕ್ಲೀನ್ ಮಾಡಿದೆ. ಬೆಡ್ನ ಕ್ಲೀನ್ ಮಾಡಿ ತುಂಬ ದಿನ ಆಗಿತ್ತು, ಒಂದು 3 ಡೇಸ್ ಆಗಕ್ಕೆ ಬಂದಿತ್ತು. ಸೊ ಬೆಡ್ಡೆಲ್ಲ ಕೆಳಗಡೆ ಎಲ್ಲ ತೆಗ್ದು ಕ್ಲೀನ್ ಮಾಡಿರಲಿಲ್ಲ.
ಯಾವಾಗಲೂ ತೆಗಿಯಲ್ಲ, ಯಾವಾಗಲಾದರೂ ಒಂದು 2 ಡೇಸ್ 3 ಡೇಸ್ಗೆ ಒಂದು ಸತಿ ಕ್ಲೀನ್ ಮಾಡ್ಕೊತೀನಿ. ಕೆಳಗಡೆ ಎಲ್ಲ ತೆಗೆದು ಅದನ್ನು ಎತ್ತೋದಕ್ಕಾಗಲ್ಲ, ಅದಕ್ಕೋಸ್ಕರ ಜಾಸ್ತಿ ಟೈಮ್ ಕ್ಲೀನ್ ಮಾಡಲ್ಲ. ಅದಾದಮೇಲೆ ಬೆಡ್ಶೀಟ್ನೆಲ್ಲ ತೆಗೆದಾಕಿ ಕೊಡ್ಗಿ ನೀಟಾಗಿ ಬೆಡ್ನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ರೂಮಿನ ಕಸ ಎಲ್ಲ ಗುಡಿಸಿ ಆಚೆ ಹೋದೆ, ಹಾಲ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ನಮ್ಮ ಮನೆಯವರೇ ಒಂಥರ ನನಗೆ ಚಿಕ್ಕ ಮಗು ಇದ್ದಾಗೆ ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟು ಗಲೀಜು ಮಾಡ್ಕೊಂಡು ಬರ್ತಾರೆ. ಹಾಗೆ ಶೋಕೇಶ್ ಮೇಲೆ ಏನಾದರೂ ಒಂದು ಕಾಫಿ ಆಗಲಿ ಏನಾದರೂ ಕುಡಿಯೋಕೆ ಕೊಟ್ಟರು ಅಷ್ಟೇ ಕುಡಿದ್ಬಿಟ್ಟು ಅಲ್ಲೇ ಇಟ್ಬಿಡ್ತಾರೆ. ಹಾಗೆ ಕೆಲಸದಿಂದ ಬರಬೇಕಾದ್ರೆ ಏನಾದರೂ ತೊಗೊಬಂದಿರ್ತಾರೆ, ಅದನ್ನೆಲ್ಲ ತೊಗೊಬಂದು ಶೋಕೇಶ್ ಮೇಲೆ ಹಾಕ್ಬಿಡ್ತಾರೆ. ಬಟ್ಟೆ ಕೂಡ ಬಿಚ್ಚಿದ್ರು ಕ್ಯಾಪ್ ಏನೇ ಬಿಚ್ಚಿದ್ರು ಅಲ್ಲೇ ಹಾಕ್ಬಿಡ್ತಾರೆ. ಅದನ್ನೆಲ್ಲ ನಾನು ದಿನ ಬೆಳಗ್ಗೆ ಎದ್ದು ಕ್ಲೀನ್ ಮಾಡೋ ಅಷ್ಟರಲ್ಲಿ ತಲೆನೋವು ಬಂದುಬಿಡುತ್ತೆ. ಅದಾದಮೇಲೆ ಮಧ್ಯಾಹ್ನ ಅವ್ರ ಮನೆಗೆ ಬಂದಾದಮೇಲೆ ಸರಿಯಾಗಿ ಬೈತೀನಿ, ಈ ಥರ ಎಲ್ಲ ಇಡ್ತಿರಲ್ಲ ಗೊತ್ತಾಗಲ್ವ, ಎಲ್ಲದನ್ನು ಒಂದೊಂದು ಕಡೆ ಎತ್ತಿಡಿ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡ್ತಾರೆ, ಇಟ್ಟಿರ್ತಾರಲ್ಲ ಅಂತ ಹೇಳ್ಬಿಟ್ಟು ಬೈಸ್ಕೊತಾರೆ, ಏನೂ ಮಾತಾಡೋದಿಲ್ಲ, ಅವ್ರು ಕೆಲಸ ಮಾಡಿರ್ತಾರಲ್ಲ ಅದಕ್ಕೆ ಸಿಟ್ಟು ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದೊಂದು ದಿನ ಬೈತೀನಿ, ಯಾವಾಗಲೂ ಅದೇ ಥರ ಬೈಯಲ್ಲ, ಏನಾದರೂ ನನಗೂ ಸುಸ್ತಾಗಿರುತ್ತೆ, ಟಯರ್ಡ್ ಆಗಿದ್ದಾಗ ಮಾತ್ರ ಬೈತೀನಿ. ಹಾಲ್ನೆಲ್ಲ ಕ್ಲೀನ್ ಮಾಡಿ, ಹಾಲಲ್ಲಿ ಏನೂ ಇರಲ್ಲ, ಶೋಕೇಶ್ ಮಾತ್ರ ಕ್ಲೀನ್ ಮಾಡೋದು ಬಂದೇ ಇರುತ್ತೆ. ಸೊ ಅದಾದಮೇಲೆ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಬೇಡ ಅಂತ ಹೋದೆ. ಅಡುಗೆ ಮನೆ ಶೆಲ್ಫ್ ಮೇಲೆಲ್ಲ ಪಾತ್ರೆಗಳೆಲ್ಲ ಇತ್ತು, ಬೆಳಗ್ಗೆ ಟಿಫನ್ ಮಾಡಿದ್ನಲ್ಲ, ಸೊ ಅದನ್ನೆಲ್ಲ ಆಗಾಗೆ ಇಟ್ಟಿದ್ದೆ. ಅದನ್ನೆಲ್ಲ ತೆಗೆದು ಪಾತ್ರೆ ಯಾವುದೇ ತೊಳೆಯೋದಿದೆ ತೊಳೆಯೋಕೆ ಇಟ್ಬಿಟ್ಟು, ಸಾಂಬಾರು ಸ್ವಲ್ಪ ಇತ್ತು ಅದನ್ನು ಬಿಸಿ ಮಾಡಿ ಇಟ್ಟು, ಅದಾದಮೇಲೆ ನೀಟಾಗಿ ಪಾತ್ರೆ ಎಲ್ಲದನ್ನು ತೊಳೆದುಬಿಟ್ಟು, ಸ್ವಲ್ಪ ಪಾತ್ರೆ ಇತ್ತು ನಿನ್ನೆ ನೈಟೇ ತೊಳೆದಿದ್ದೆ ಪಾತ್ರೆಗಳನ್ನೆಲ್ಲ, ಜಾಸ್ತಿ ಏನು ಪಾತ್ರೆ ಇರಲಿಲ್ಲ ಇವತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದು ಮಸಿ ಬಟ್ಟೆನೆಲ್ಲ ತೊಳೆದು ಅದನ್ನು ಹಾಕಿ, ಹಾಗೆ ಸಿಂಕ್ನೆಲ್ಲ ತೊಳೆದು ಪಾತ್ರೆನೆಲ್ಲ ನೀಟಾಗಿ ಜೋಡಿಸ್ಬೇಡ ಅಂತ ಹೇಳ್ಬಿಟ್ಟು ಪಾತ್ರೆನೆಲ್ಲ ಜೋಡಿಸ್ತಾ ಇದ್ದೆ. ಪಾತ್ರೆನೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಅದಾದಮೇಲೆ ಗ್ಯಾಸ್ನ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಗ್ಯಾಸ್ ಮೇಲೆಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಗ್ಯಾಸೆಲ್ಲ ಕ್ಲೀನ್ ಮಾಡಾದಾದಮೇಲೆ ಗ್ಯಾಸಿಂದು ಅಂದರೆ ಗ್ಯಾಸ್ ಮೇಲೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ತೊಳೆದುಬಿಟ್ಟು ಅದನ್ನೆಲ್ಲ ನೀಟ್ ಮಾಡಿ ಅದಾದಮೇಲೆ ಕಸ ಗುಡಿಸಿ ಮನೆ ಒರೆಸ್ಬೇಡ ಅಂತ ಹೇಳ್ಬಿಟ್ಟು ಹೋದೆ. ಅದಾದಮೇಲೆ ನೀಟಾಗಿ ಅಡುಗೆ ಮನೆ ಕಸ ಎಲ್ಲ ಗುಡಿಸಿ, ಹಾಗೆ ರೂಮಿನ ಕಸ ಆಲ್ರೆಡಿ ಗುಡಿಸ್ಬಿಟ್ಟಿದ್ದೆ, ಆದರೂ ಇನ್ನೊಂದು ಸತಿ ಗುಡ್ಸೋಣ ಅಂತ ಹೇಳ್ಬಿಟ್ಟು ರೂಮಿನ ಕಸನೆಲ್ಲ ಗುಡಿಸ್ಕೊಂಡು ಹಾಗೆ ಹಾಲೆಲ್ಲ ಕಸ ಗುಡಿಸಿ ಅದಾದಮೇಲೆ ನೀಟಾಗಿ ಮನೆ ಒರೆಸ್ಕೊಂಬೇಡ ಅಂತ ಹೇಳ್ಬಿಟ್ಟು ಮನೇನ ಒರೆಸ್ದೆ. ಅದಾದಮೇಲೆ ನನಗೂ ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಸೊ ಅದಕ್ಕೋಸ್ಕರ ಪುಳಿಯೋಗರೆನ ಮಾಡಿದ್ದೆ ಬೆಳಗ್ಗೆ. ಸೊ ಆ ಪುಳಿಯೋಗರೆನ ಕಲಸಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ನೀಟಾಗಿ ಕಲಿಸ್ಕೊಂಡು ಟಿಫನ್ನ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೋಗಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಕೂಡ ಮಾಡಬೇಕಿತ್ತು, ಕೆಲಸ ಎಲ್ಲ ತೆಗ್ದು. ಸೊ ಅದಕ್ಕೋಸ್ಕರ ಪೂಜೆನ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಫ್ರೆಶ್ ಅಪ್ ಆಗಿ ಬಂದು ಆಚೆ ಹೂವನ್ನೆಲ್ಲ ಮಾಡಿಸ್ಬಿಟ್ಟು ಒಳಗಡೆ ಹೋಗಿ ದೇವ್ರದ್ದು ಹೂವನ್ನೆಲ್ಲ ತೆಗೆದಿಟ್ಟು ಅದಾದಮೇಲೆ ಕಳಸನೆಲ್ಲ ತೆಗೆದು ಅದಾದಮೇಲೆ ನೀಟಾಗಿ ಅದನ್ನೆಲ್ಲ ತೊಳೆದು, ಹಾಗೆ ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಬೇಗ ಫೋನ್ ಮಾಡಿ ಹೂವು ತರಕ್ಕೆ ಹೇಳಿರಲಿಲ್ಲ, ಅದಕ್ಕೇ 8 ಗಂಟೆಗೆ ಹೋಗ್ಬಿಟ್ಟು ತಗೊಬನ್ನಿ ಅಂತ ಹೇಳಿದೆ. ಸೊ ಸಿಟ್ಟು ಮಾಡ್ಕೊಂಡು ಹೋಗಿ ತೊಗೊಬಂದರು. ಆದರೆ ಎಲ್ಲ ಹೂವು ಬತ್ತೋಗಿತ್ತು ಆಲ್ರೆಡಿ, ಏನು ಉದ್ರೋಗೋ ರೇಂಜಿಗೆ ಆಗೋಗಿತ್ತು. ಹೂವನ್ನ ಹಿಂಗೆ ಇಟ್ಕೊಂಡ್ರೆ ಸಾಕು ಹೂವೆಲ್ಲ ಉದ್ರೋಗ್ತಾಯಿತ್ತು ಅಂಥ ಹೂವನ್ನ ತೊಗೊಬಂದಿದ್ರು. ಅದಾದಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನೇ ಮಾಡಿಸ್ದೆ. ಆದಮೇಲೆ ದೇವ್ರ ಫೋಟೋನೆಲ್ಲ ನೀಟಾಗಿ ಒರೆಸ್ಕೊಂಡು ಅದಕ್ಕೆಲ್ಲ ನಾಮನ ಇಟ್ಟು ಅದಾದಮೇಲೆ ಅಲ್ಲಿದು ದೇವ್ರ ಗೂಡನ್ನೆಲ್ಲ ನೀಟಾಗಿ ಒರೆಸ್ಕೊಂಡಾದಮೇಲೆ ಹೂವು ದೇವ್ರ ಫೋಟೋಗೆಲ್ಲ ಹೂವನ್ನ ಮಡಿಸಿ ಕಳಸನೆಲ್ಲ ಇಟ್ಟು ಅದಕ್ಕೆಲ್ಲ ಎಲೆನ ಹಾಕಿ ನೀಟಾಗಿ ಪೂಜೆನ ಮಾಡಿದೆ.
ಅದಾದಮೇಲೆ ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ನಾನು ಸ್ಯಾರಿನ ಉಟ್ಕೊಂಡಿರೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಉಟ್ಕೊಳ್ಳೋಕ್ಕೆ ಅಂತ ಹೋದೆ. ಬಟ್ ಆದರೆ ನಮ್ಮ ಮನೆಯವ್ರು ಅಷ್ಟರಲ್ಲಿ ಬಂದರು. ಸೊ ಆ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರಿಗೆ ಸ್ನ್ಯಾಕ್ಸ್ನ ತೊಗೊಬನ್ನಿ ಅಂತ ಹೇಳಿದೆ, ತೊಗೊಬಂದಿದ್ರು. ಆ ಸ್ನ್ಯಾಕ್ಸ್ ಕೂಡ ನಾನು ನೋಡಿರಲಿಲ್ಲ, ಕಿಚನಲ್ಲಿ ಇಟ್ಟಿದ್ರು. ಅದಾದಮೇಲೆ ಒಂದು ವೀಡಿಯೋಸ್ ಮತ್ತು ಫೋಟೋಶೂಟ್ನೆಲ್ಲ ಮಾಡಿಕೊಂಡು ಅದಾದಮೇಲೆ ಅವರಿಗೆ ಸುಸ್ತಾಗ್ತಿತ್ತು ಅಂತ ಹೇಳ್ಬಿಟ್ಟು ಮಲ್ಕೊಂಬಿಟ್ರು. 2:30 ಆಗೋಯ್ತು ವೀಡಿಯೋಸ್ ಮತ್ತು ಫೋಟೋಸ್ನೆಲ್ಲ ತೊಗೊಳ್ಳೋ ಅಷ್ಟರಲ್ಲಿ. ಅದಾದಮೇಲೆ ಸ್ನ್ಯಾಕ್ಸ್ ತೊಗೊಬರೋಕೆ ಹೇಳಿದ್ನಲ್ಲ, ಸ್ನ್ಯಾಕ್ಸ್ ತೊಗೊಬಂದಿದ್ರು. ಹಾಲ್ಕವ, ಕುರ್ಕುರೆ, ಜ್ಯೂಸ್ ಎಲ್ಲ ತೊಗೊಬಂದಿದ್ರು. ನಂಗೆ ಹಾಲ್ಕವ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾನು ಹಾಲ್ಕವನ್ನ ತಿನ್ಕೊಂಡು ಅವ್ರು ಮಲ್ಕೊಂಡಿದ್ರಲ್ಲ, ಸೊ ಲೈಟೆಲ್ಲ ಆಫ್ ಮಾಡಿ ನಾನು ಹಾಲಲ್ಲಿ ಕೂತ್ಕೊಂಡು ಕುರ್ಕುರೆನೆಲ್ಲ ತಿನ್ಕೊಂಡು ಹಾಲ್ಕವನ್ನೆಲ್ಲ ತಿನ್ಕೊಂಡು ನನ್ನ ವೀಡಿಯೋ ನಾನೇ ಮಾಡ್ಕೊತಾ ಇದ್ದೆ. ಬೋರ್ ಹೊಡಿತಾ ಇತ್ತು. ಅದಾದಮೇಲೆ ಸ್ನ್ಯಾಕ್ಸ್ನೆಲ್ಲ ತಿಂದು ನನಗೂ ಯಾಕೋ ಸ್ವಲ್ಪ ತಲೆನೋವ್ತಿತ್ತು, ಹೋಗಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಮಲ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಹೋದೆ. ಕೆಲ್ಸಕ್ಕೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು 4:45ಗೆ ಎದ್ದರು. ಬಟ್ ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸೊ ಮತ್ತೆ ರಿಟರ್ನ್ ರೂಮ್ ಒಳಗಡೆ ಬಂದು ಮೊಬೈಲ್ ನೋಡ್ಕೊತಾ ಕೂತಿದ್ರು. ಸೊ ನಾನು ಹೋಗಿ ಅವ್ರ ಜೊತೆ ಮೊಬೈಲ್ನ ನೋಡ್ತಾ ಇದ್ದೆ. ರೀಲ್ಸ್ ಅದು ಇದು ನಮ್ಮ ವೀಡಿಯೋಸ್ಗಳನ್ನೇ ನಾವು ನೋಡ್ಕೊತಾ ಇದ್ವಿ ಕೂತ್ಕೊಂಡು. ನನಗೂ ಬೋರ್ ಹೊಡಿಯುತ್ತಲ್ವ, ಹಾಗಾಗಿ ನಾನು ಅವರು ಇದ್ದಾಗ ಅವ್ರ ಜೊತೆನೇ ಇರ್ತೀನಿ, ಅವ್ರ ಜೊತೆನೇ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಅವ್ರು ಬರೋಷ್ಟ್ರಲ್ಲಿ ನಾನು ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅವ್ರು ಬಂದಮೇಲೆ ನಾನೇನು ಕೆಲಸನ ಮಾಡೋದಕ್ಕೆ ಹೋಗಲ್ಲ. ಅವ್ರು ಬಂದಮೇಲೆ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ಏನಾದರೂ ಮಾತಾಡ್ಕೊತಾ, ಇಲ್ಲಾಂದರೆ ವೀಡಿಯೋಸ್ ಅದು ಇದು ಏನಾದರೂ ನೋಡಿಕೊಂಡು ಟೈಮ್ ಪಾಸ್ನ ಮಾಡಿ ಇಲ್ಲ ಮಲ್ಕೊಂಬಿಡ್ತೀವಿ. ಅದಾದಮೇಲೆ ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಅವರು ಕೂತ್ಕೊಂಡು ನನ್ನ ಜೊತೆ, ಅವ್ರ ಜೊತೆ ನಾನು ಕೂಡ ಕೂತ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಸ್ವಲ್ಪ ರೀಲ್ಸ್ಗಳನ್ನ ಮಾಡಿದ್ವಲ್ಲ, ಆ ರೀಲ್ಸ್ಗಳನ್ನ ನೋಡ್ತಾ ಇದ್ವಿ. ಹಾಗೆ ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ಜನ ನೋಡಿದ್ದಾರೆ, ಏನೆಲ್ಲ ಕಮೆಂಟ್ ಮಾಡಿದ್ದಾರೆ ನೋಡು ಅಂತ ನಾನು ಹೇಳ್ತಾ ಇದ್ದೆ. ಹಾಗಾಗಿ ಅವನು ಅದನ್ನು ನೋಡ್ಕೊತಾ ಕೂತಿದ್ರು. ಮಳೆ ನಿಂತಿದೆಯಾ ನೋಡ್ಕೊಂಡು ಬರೋಗೂ ಹೋಗ್ತೀನಿ, ಟೈಮ್ ಆಯಿತು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಮಳೆ ನಿಂತಿದೆಯೋ ಇಲ್ವೋ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಬಟ್ ಆದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾನೇ ಇತ್ತು. ಸೊ ಮಳೆ ಉದುರುತ್ತಾ ಇದೆ, ಹೋಗ್ತೀಯಾ ಅಂತ ಕೇಳಿದೆ. ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ, ನೆಂದು ಹೋಗ್ತೀನಿ ಹೋಗೋಷ್ಟರಲ್ಲಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳ್ಬಿಟ್ಟು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಮತ್ತೆ ವೀಡಿಯೋಸ್ಗಳನ್ನ ನೋಡ್ತಾ ಇದ್ವಿ. ಅದಾದಮೇಲೆ ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು, ಲೈಟಾಗಿ ಉದುರ್ತಾ ಇತ್ತು. ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ಬಟ್ ಆದರೆ ಕೀನ ತೊಗೊಂಡಿರಲಿಲ್ಲ ಬೈಕಿಂದು. ಸೊ ಬೈಕ್ ಕೀ ತೊಗೊಬಾ ಅಂತ ಹೇಳಿದರು. ಸೊ ತೊಗೊಬರೋಕ್ಕಂತ ರೂಮ್ಗೆ ಹೋಗಿ ತೊಗೊಬಂದು ಕೊಟ್ಟೆ. ಸೊ ತೊಗೊಬಂದು ಕೊಟ್ಟಾದ್ಮೇಲೆ ಅವ್ರಿಗೆ ಕೂಡ ಬಾಯ್ ಮಾಡಿ ಅವರನ್ನು ಕಳಿಸ್ದೆ. ಅದಾದ್ಮೇಲೆ ನನಗೂ ಬೋರ್ ಹೊಡಿತಾ ಇತ್ತು ಅಂತ ಹೇಳ್ಬಿಟ್ಟು ಮೊಬೈಲಲ್ಲಿ ವೀಡಿಯೋಸ್ನ ಎಡಿಟ್ ಮಾಡ್ಕೊತಾ ಕೂತ್ಕೊಂಡೆ. ಅದಾದಮೇಲೆ ಕೆಲಸ ಎಲ್ಲ ಮುಗ್ದಿತ್ತು ಅಂತ ಹೇಳ್ಬಿಟ್ಟು 6:45ಗೆ ಗಾಡಿನ ಆಚೆ ತೊಗೊಂಡು ಬರೋಕ್ಕೆ ಅಂತ ಬರ್ತಿದ್ರಂತೆ. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಕಂದ, ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಬಟ್ ಕರೆಂಟ್ ಹೋಗುತ್ತೆ ಬೇಗ ಬಾ ಅಂತ ಹೇಳಿದೆ. ಬಟ್ ಆದರೆ ಕರೆಂಟ್ ಹೇಗೋ ಹೋಗಿರಲಿಲ್ಲ. ಬಟ್ ಆದರೂ ನಾನು ಹಠ ಮಾಡ್ತಿದ್ದೆ, ಬಾ ನನಗೆ ಬೋರ್ ಹೊಡಿತಾ ಇದೆ, ಬೇಗ ಬಾ, ಮಳೆಯಲ್ಲೇ ನೆನ್ಕೊಂಡು ಬಾ ಅಂತ ಹೇಳ್ಬಿಟ್ಟು. ಸೊ ಆಯಿತು ಬರ್ತೀನಿ ಇರು, ಬರ್ತೀನಿ, ನೀರನ್ನ ಆನ್ ಮಾಡಿರು, ಬಿಸಿನೀರನ್ನ ಬಂದು ಕೈಕಾಲು ಮುಖ ತೊಳ್ಕೊತೀನಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನೀರನ್ನ ಆನ್ ಮಾಡಿ ಅವರಿಗೆ ಬಾ ಬಾ ಅಂತ ಟಾರ್ಚರ್ನ ಕೊಡ್ತಾಯಿದ್ದೆ. ಸೊ ನಾನು ಯಾಕಾದರೂ ಕಾಲ್ ಮಾಡಿದ್ನು ನಿನಗೆ ಅಂತ ಅಂತಿದ್ರು.
ಅದಾದಮೇಲೆ ಒಂದು ಜ್ಯೂಸನ್ನ ತಂದಿದ್ರು ಮಧ್ಯಾಹ್ನ, ಅದು ಹಾಗೆ ಇಟ್ಟಿದ್ದೆ. ನೋಡು ಇಲ್ಲಿ ಮಳೆ ಎಷ್ಟು ಬರ್ತಾ ಇದೆ ನೋಡು, ಹೇಗೆ ಬರೋಕ್ಕಾಗುತ್ತೆ ಅಂತಿದ್ರು. ಏನಾಗಲ್ಲ, ನೆನ್ಕೊಂಡು ಬಾ, ಓಡ್ಕೊಂಡು ಬಾ ಅಂತಿದ್ದೆ ನಾನು. ಅದಾದಮೇಲೆ ಜ್ಯೂಸನ್ನ ತಂದಿಟ್ಟಿದ್ರು. ಅವರು ಬಿಂದುನ ಕುಡಿತೀನಿ, ಕುಡಿಬೇಡ ನೀನು ಅಂತ ಹೇಳಿದ್ರು. ನಾನು ಅದೇ ಜ್ಯೂಸನ್ನ ಕುಡಿತೀನಿ ಅಂತಿದ್ದೆ. ಅದೇ ಜ್ಯೂಸನ್ನ ಕುಡಿತೀನಿ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಿದ್ದೆ. ಬಂದರೆ ನಿನ್ನ ತುಣಿತೀನಿ ನಾನು ಕುಡ್ದಿದ್ರೆ ಅಂತ ಅವರು ಕೂಡ ಕಾಮಿಡಿ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಸರಿ ಬರ್ತೀನಿ ಇರು, ಬರ್ತೀನಿ, ನೀರನ್ನ ಆನ್ ಮಾಡಂತ ಹೇಳಿದ್ರಲ್ಲ. ಸೊ ಆಯಿತು, ನಾನು ಇವಾಗ ನೀರು ಆನ್ ಮಾಡ್ಕೊಗ್ತೀನಿ, ನೀನು ಗಾಡಿಯಿಂದ ಕೆಳಗಿಳಿ ಅಂತಂದೆ. ಸೊ ಅದಕ್ಕೆ ಇಬ್ಬರು ಒಟ್ಟಿಗೆ ಹೋದ್ವಿ. ಅದಾದಮೇಲೆ ಕಾಲ್ನ ಕಟ್
ಮಾಡಿ ಅವ್ರು ಕೂಡ ಹೊರಟರು. ನನಗೆ ಯಾಕೋ ಚಳಿ ಆಗ್ತಿತ್ತು ಅನ್ನಿಸ್ತು, ಅದಕ್ಕೆ ಗೋಬಿನ ತೊಗೊಂಬರಕ್ಕೆ ಹೇಳಿದೆ. ಸೊ ಅದಕ್ಕೋಸ್ಕರ ಗೋಬಿ ಕೂಡ ತಗೊಬಂದಿದ್ರು. ಗೋಬಿನ ತಿಂದ್ವಿ, ಯಾಕೋ ಹೊಟ್ಟೆ ತುಂಬ್ದಂಗಾಯಿತು. ಸೊ ಅದಕ್ಕೋಸ್ಕರ ಹಾಗೆ ಮಲ್ಕೊಂಡ್ವಿ. ಇದು ನನ್ನ daily routine vlog and thank you for watching. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು Like, share, comment, subscribe ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. And thank you.